ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಗುಹಾ ಸುಮಂತ್ರರನ್ನು ಕಳುಹಿಸಿ ಗಂಗಾ ನದಿಯನ್ನು ದಾಟಿದ್ದು ಎಂಬ 52ನೇ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಾತ್ರಿಯು ಕಳೆದು ಪ್ರಾತಃ ಕಾಲವಾಗಲು ಮಹಾಕೀರ್ತಿವಂತನಾದ ಶ್ರೀರಾಮನು ಎದ್ದು ಲಕ್ಷ್ಮಣನನ್ನು ಕುರಿತು, ಎಲೆಯ ಲಕ್ಷ್ಮಣ, ರಾತ್ರಿಯು ಕಳೆದು ಪ್ರಾತಃ ಕಾಲವಾಯಿತು. ಅತಿ ಮನೋಹರವಾಗಿ ಕೋಗಿಲೆಗಳು ಸೊರಗೈಯುತ್ತಿವೆ, ನವಿಲುಗಳ ಕೇಕಾಧ್ವನಿಯು ಕೇಳಿಸುತ್ತಿದೆ. ನಾವು ಅತ್ಯಂತ ವೇಗವಾಗಿ ಹರಿಯುತ್ತಿರುವ ಸಮುದ್ರಗಾಮಿಯಾದ ಗಂಗೆಯನ್ನು ಈಗಲೇ ದಾಟಬೇಕು ಎಂದು ನುಡಿದನು. ಲಕ್ಷ್ಮಣನು ಗುಹನನ್ನು ಸುಮಂತ್ರನನ್ನು ಕರೆದುಕೊಂಡು ಅಣ್ಣನ ಮುಂದೆ ಬಂದು ನಿಂತನು. ಗುಹನು ರಾಮನ ಮಾತನ್ನು ಕೇಳಿ ತನ್ನ ಮಂತ್ರಿಗಳನ್ನು ಕರೆದು ಒಳ್ಳೆಯ ಹಲಗೆಗಳಿಂದ ಕೂಡಿದ ದೃಢವಾದ ದೋಣಿಯನ್ನು ತರಿಸಲು ಅಪ್ಪಣೆ ಮಾಡಿದನು. ಆ ಪ್ರಧಾನಿಗಳು ಮನೋಹರವಾದ ದೋಣಿಯನ್ನು ತರಿಸಲು ಗುಹನು ಕೈಮುಗಿದುಕೊಂಡು, ಶ್ರೀರಾಮ, ದೋಣಿಯನ್ನು ತರಿಸಿದ್ದೇನೆ. ಇನ್ನು ನಾನು ಮಾಡಬೇಕಾದ ಸೇವೆಯು ಯಾವುದು? ನೀನು ಸೀತಾ ಲಕ್ಷ್ಮಣ ಸಮೇತನಾಗಿ ಇದನ್ನು ಹತ್ತಬಹುದು ಎಂದು ಹೇಳಿದನು. ಶ್ರೀರಾಮನು, ಎಲೈ ಗುಹನೆ, ನಿನ್ನಿಂದ ನಾವು ಸಮಸ್ತ ಸತ್ಕಾರಗಳನ್ನು ಪಡೆದೆವು. ನಮ್ಮನ್ನು ದೋಣಿಯನ್ನೇರಿಸು ಎಂದು ಬಿಲ್ಲು ಬಾಣ ಖಡ್ಗಗಳನ್ನು ತೆಗೆದುಕೊಂಡು ಸೀತಾಲಕ್ಷ್ಮಣರೊಡನೆ ಗಂಗಾ ತೀರಕ್ಕೆ ಬಂದನು. ಆಗ ಸಾರಥಿಯಾದ ಸುಮಂತ್ರನು ಕೈಮುಗಿದುಕೊಂಡು, ಶ್ರೀರಾಮ, ಇನ್ನು ನಾನು ಮಾಡುವ ಸೇವೆ ಏನು ಎಂದು ಕೇಳಿದನು. ಶ್ರೀರಾಮನು ಸುಮಂತ್ರನನ್ನು ಮೈದಡವಿ, ಸುಮಂತ್ರ, ನೀನು ಶೀಘ್ರದಲ್ಲಿ ರಥವನ್ನು ಮೇಳೈಸಿಕೊಂಡು ಅಯೋಧ್ಯ ಪಟ್ಟಣಕ್ಕೆ ತಿರುಗಿ ಹೋಗಿ ದಶರಥರಾಯನ ಸೇವೆಯನ್ನು ಮಾಡಿಕೊಂಡು ಸಾವಧಾನದಲ್ಲಿ ಇರು ಎಂದು ನಿರೂಪಿಸಿದನು. ಹೀಗೆ ಶ್ರೀರಾಮನು ಕಳುಹಿಸಿಕೊಡಲು ಸುಮಂತ್ರನು ಆತನನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸಿಲ್ಲದೆ ವ್ಯಥೆ ಪಡುತ್ತಾ ಹೀಗೆಂದನು. ಶ್ರೀರಾಮ, ಸೀತಾಲಕ್ಷ್ಮಣ ಸಮೇತನಾದ ನಿನಗೆ ವನವಾಸ ಪ್ರಾಪ್ತಿಯಾದದ್ದು ದೈವಾಧೀನವಲ್ಲದೆ ಮತ್ತೊಂದಲ್ಲ. ದೈವವನ್ನು ಮೀರಿದವರಿಲ್ಲ. ಅತ್ಯಂತ ಸಾವಧಾನದಲ್ಲಿ ತಂದೆ ತಾಯಿಗಳ ಸೇವೆಯನ್ನು ಮಾಡಿಕೊಂಡು ಸತ್ಯಸಂಧನಾಗಿದ್ದ ನಿನಗೆ ಇಂತಹ ದುಃಖವು ಬಂದ ಮೇಲೆ ಬ್ರಹ್ಮಚರ್ಯಾಶ್ರಮದಲ್ಲಿ ಅತ್ಯಂತ ನಿಯಮದಲ್ಲಿ ಇರುವವರಿಗೂ ರುಜುಮಾರ್ಗದಲ್ಲಿ ಇರುವವರಿಗೂ ಫಲಪ್ರಾಪ್ತಿ ಇಲ್ಲವೆಂದು ತಿಳಿಯಬೇಕಾಗುತ್ತದೆ. ವನದಲ್ಲಿ ಸೀತಾ ಲಕ್ಷ್ಮಣ ಸಮೇತನಾಗಿ ಆಹಾರ ನಿಯಮಗಳನ್ನು ಮಾಡಿಕೊಂಡಿರುವ ನಿನಗೆ ಸದ್ಗತಿಯುಂಟು. ಆದರೆ ನಿನ್ನಿಂದ ವಂಚಿತರಾಗಿ ನಾವು ಕೆಟ್ಟೆವು. ಪಾಪಿಷ್ಠೆಯಾದ ಕೈಕೇಯಿ ದೇವಿಯ ವಶರಾಗಿ ದುಃಖಕ್ಕೆ ಒಳಗಾಗುವೆವು ಎಂದು ನುಡಿದನು.
ದೂರದಲ್ಲಿ ನಿಂತಿದ್ದ ಶ್ರೀರಾಮನನ್ನು ಕಂಡು ಬಹಳವಾಗಿ ರೋದನ ಮಾಡಿ ಕಣ್ಣೀರು ಸುರಿಸಿದನು. ಶ್ರೀರಾಮನು ಆತನನ್ನು ನೋಡಿ ಅತ್ಯಂತ ಮಧುರೋಕ್ತಿಯಿಂದ, ಸುಮಂತ್ರ, ಇಕ್ಷ್ವಾಕು ವಂಶದ ರಾಯರಿಗೆ ನಿನಗೆ ಸಮಾನನಾದ ಮತ್ತೊಬ್ಬ ಮಿತ್ರನಿಲ್ಲ. ನೀನು ಅಯೋಧ್ಯ ಪಟ್ಟಣಕ್ಕೆ ಹೋಗಿ ದಶರಥ ರಾಯನನ್ನು ಕಂಡು ಆತನು ನನ್ನನ್ನು ನೆನೆದು ದುಃಖಿಸದಿರುವ ರೀತಿಯಲ್ಲಿ ಸಮಾಧಾನಪಡಿಸು. ನನ್ನ ತಂದೆಯು ವೃದ್ಧನು, ಇಷ್ಟರ ಮೇಲೆ ದುಃಖಕ್ಕೆ ಒಳಪಟ್ಟನಾದರೆ ಜೀವಿಸಲಾರನು. ಆದ ಕಾರಣ ನಿನಗೆ ಹೀಗೆ ಹೇಳುತ್ತಿದ್ದೇನೆ. ಮಹಾತ್ಮನಾದ ದಶರಥರಾಯನು ಯಾವ ಕಾರ್ಯವನ್ನು ಹೇಳಿದರೂ ಆ ಕಾರ್ಯವನ್ನು ಶೀಘ್ರದಲ್ಲಿ ಮಾಡು. ದಶರಥರಾಯನು ಮನೋವ್ಯಥೆ ಪಡದ ಹಾಗೂ ದುಃಖಾತಿಶಯದಿಂದ ಕಂಗೆಡದ ಹಾಗೂ ಯತ್ನ ಮಾಡು. ದುಃಖವನ್ನು ಕಾಣದ ವೃದ್ಧನಾದ ದಶರಥರಾಯನಿಗೆ ನಿತ್ಯದಲ್ಲಿಯೂ ಅಭಿವಂದಿಸಿ ಆತನಿಗೆ ಪ್ರಿಯವಾದ ಕೃತ್ಯವನ್ನೇ ಮಾಡು. ದಶರಥರಾಯನಿಗೆ ನಾನು ಸೀತಾ ಲಕ್ಷ್ಮಣರು ಅಯೋಧ್ಯಾಪಟ್ಟಣದಿಂದ ಹೊರಡಿಸಿದ ದುಃಖವಲ್ಲದೆ ವನದಲ್ಲಿ ದುಃಖವಿಲ್ಲದೆ ವನದಲ್ಲಿ ಸುಖದಲ್ಲಿದ್ದೇವೆ ಎಂದು, 14 ವರ್ಷಗಳು ತುಂಬಿದ ಮೇಲೆ ಬರುವೆವು ಎಂದು, ಆತನು ನನ್ನನ್ನು ಸೀತಾಲಕ್ಷ್ಮಣರನ್ನು ಶೀಘ್ರದಲ್ಲಿಯೇ ಕಾಣುವನೆಂದು ಹೇಳು. ಕೌಸಲ್ಯಾದೇವಿಗೂ ಹಾಗೆಯೇ ಹೇಳಿ ದುಃಖ ಶಮನವನ್ನು ಮಾಡಿ ಸಮಾಧಾನಪಡಿಸು. ಉಳಿದ ನಮ್ಮ ತಾಯಿಯರಿಗೂ ಕೈಕೇಯಿ ದೇವಿಗೂ ನಾವು ಕುಶಲರಾಗಿದ್ದೇವೆ ಎಂದು ನಾನು ಲಕ್ಷ್ಮಣ ಸೀತಾದೇವಿಯರು ಪ್ರತ್ಯೇಕ ಪ್ರತ್ಯೇಕವಾಗಿ ನಮಸ್ಕರಿಸಿದೆವೆಂದು ಹೇಳು. ದಶರಥ ರಾಯನಿಗೆ ಭರತನನ್ನು ಕರೆ ಕಳುಹಿಸಿ ಪಟ್ಟಾಭಿಷೇಕವನ್ನು ಮಾಡಬೇಕು ಎಂದು ಹೇಳು. ನೀನು ಭರತನನ್ನು ಕರೆತಂದು ಪಟ್ಟಾಭಿಷೇಕವನ್ನು ಮಾಡಿ ಭರತನಿಗೆ ನನ್ನನ್ನು ಕುರಿತು ದುಃಖ ಮಾಡಬಾರದೆಂದು ದಶರಥರಾಯನು ಹೇಳುವ ಹಾಗೆ ನಡೆದುಕೊಂಡು ತಂದೆ ತಾಯಿಗಳಲ್ಲಿ ಎಲ್ಲರಲ್ಲಿಯೂ ಸಮಬುದ್ಧಿಯುಳ್ಳವನಾಗಿರಬೇಕೆಂದು ಹೇಳು. ಭರತನು ಕೈಕೇಯಿ ದೇವಿಯಲ್ಲಿಯೂ ಸುಮಿತ್ರಾ ದೇವಿಯಲ್ಲಿಯೂ ಕೌಸಲ್ಯ ದೇವಿಯಲ್ಲಿಯೂ ಸಮವಾಗಿ ನಡೆದನಾದರೆ ಇಹಲೋಕದಲ್ಲಿ ಸುಖವು ಪರಲೋಕದಲ್ಲಿ ಸದ್ಗತಿಯೂ ಉಂಟಾಗುವುದು ಎಂದು ಹೇಳಿದನು. ಸುಮಂತ್ರನು ಅತ್ಯಂತ ದುಃಖಿತನಾಗಿ ಸ್ನೇಹದಿಂದ ಆತನನ್ನು ಕುರಿತು ಹೀಗೆಂದನು: ಶ್ರೀರಾಮ, ನಿನ್ನಲ್ಲಿ ಸ್ನೇಹದಿಂದ ಹೇಳುತ್ತೇನಲ್ಲದೆ ಉಪಚಾರಕ್ಕಾಗಿ ಹೇಳುತ್ತಿಲ್ಲ. ನಿನ್ನಲ್ಲಿ ಭಕ್ತಿಯುಳ್ಳವನೆಂದು ತಿಳಿದು ನನ್ನ ಮಾತನ್ನು ಲಾಲಿಸಿ ಕೇಳು. ನಿನ್ನನ್ನು ಬಿಟ್ಟು ಅಯೋಧ್ಯ ಪಟ್ಟಣವನ್ನು ನಾನು ಹೇಗೆ ಪ್ರವೇಶಿಸಲಿ? ನಿನ್ನ ಅಗಲಿಕೆಯಿಂದ ಆ ಪಟ್ಟಣವು ಪುತ್ರ ಶೋಕದಿಂದ ಕಂಗೆಟ್ಟಂತೆ ಇರುವುದು. ನಾನು ಬರಿಯ ರಥವನ್ನು ನಡೆಯಿಸಿಕೊಂಡು ಅಯೋಧ್ಯ ಪಟ್ಟಣಕ್ಕೆ ಹೋದರೆ ಸಮಸ್ತ ಜನರು ನಿನ್ನನ್ನು ಕರೆದುಕೊಂಡೇ ಬಂದೆನೆಂದು ಹರ್ಷವನ್ನು ಪಡೆಯುವರು. ಆಮೇಲೆ ನಾನೊಬ್ಬನೇ ರಥದಿಂದ ಇಳಿದು ಕಾಣಿಸಿಕೊಂಡರೆ ನನ್ನನ್ನು ಕಂಡು ಆ ಪಟ್ಟಣವೆಲ್ಲವೂ ಕಂಗೆಡುವುದು.
ಸೂತನೊಬ್ಬನೇ ಕುಳಿತುಕೊಂಡು ಬರುವ ರಥವನ್ನು ಕಂಡರೆ ಒಡೆಯನಿಲ್ಲದ ಸೇನೆಯನ್ನು ಕಂಡ ಹಾಗೂ ಸಮರದಲ್ಲಿ ಅರಸನು ಮೃತನಾಗಲು ಆತನ ರಥವನ್ನು ಹತ್ತಿಕೊಂಡು ಸಾರಥಿಯು ಉಳಿದ ಬಲವು ತಿರುಗಿ ಬಂದ ಹಾಗೂ ತಿಳಿಯುವರು. ನೀನು ದೂರದಲ್ಲಿದ್ದರೂ ಮನಸ್ಸಿನಲ್ಲಿ ನಿನ್ನನ್ನೇ ಧ್ಯಾನ ಮಾಡಿಕೊಂಡು ಅಯೋಧ್ಯ ಪಟ್ಟಣದ ಸಮಸ್ತ ಪ್ರಾಣಿಗಳು ಆಹಾರವನ್ನು ಬಿಟ್ಟಿರುವರು. ನಿನ್ನ ಅಗಲಿಕೆಯಿಂದ ಉಂಟಾದ ದುಃಖದಿಂದ ಎಲ್ಲರೂ ಕಂಗೆಟ್ಟು ಅಲ್ಲಲ್ಲಿ ಒಟ್ಟುಗೂಡಿಕೊಂಡು ರೋದನ ಮಾಡುವರು. ಅದನ್ನು ನೀನು ಕಂಡೇ ಇದ್ದೀಯೇ. ನೀನು ಹೊರಟು ಬಂದ ಬಳಿಕ ಅಳುವ ಧ್ವನಿಯು ಸ್ವಲ್ಪ ನಿಂತಿರುವುದು. ನಾನು ತಿರುಗಿ ಹೋದರೆ ರಥದಲ್ಲಿ ಒಬ್ಬನೇ ಇರುವುದನ್ನು ನೋಡಿ ಒಂದಕ್ಕೆ 10 ಮಡಿಯಾಗಿ ಗೋಳಿಡುವರು. ನಾನು ಆ ಪಟ್ಟಣಕ್ಕೆ ಹೋಗಿ ಅವರಿಗೆ ಏನೆಂದು ಹೇಳಲಿ? ಕೌಸಲ್ಯಾದೇವಿಯು ನಿನ್ನ ವೃತ್ತಾಂತವನ್ನು ಕೇಳಿದರೆ ಆ ದೇವಿಗೆ ಏನೆಂದು ಹೇಳಲಿ? ನಿನ್ನನ್ನು ನಿನ್ನ ಸೋದರ ಮಾವನ ಬಳಿಗೆ ಕಳುಹಿಸಿ ಬಂದೆನೆಂದು ಹುಸಿಯನ್ನು ನುಡಿಯಲೇ? ಅಲ್ಲದೆ ವನಕ್ಕೆ ಕಳುಹಿಸಿ ಬಂದೆನೆಂದು ನುಡಿದು ಆ ದೇವಿಗೆ ವ್ಯಥೆಯನ್ನು ಉಂಟು ಮಾಡಲೇ? ನಿನ್ನಂತಹ ಮಿತ್ರನನ್ನು ಅಗಲಿ ಹೋಗುವ ನನ್ನನ್ನು ರಥದ ಮೇಲೆ ಕುಳ್ಳಿರಿಸಿಕೊಂಡು ಕುದುರೆಗಳು ತಾನೇ ನಡೆದಾವೆ. ಆದ ಕಾರಣ ಶ್ರೀರಾಮ, ನಿನ್ನನ್ನು ಬಿಟ್ಟು ಅಯೋಧ್ಯ ಪಟ್ಟಣಕ್ಕೆ ನಾನು ಹೋಗಲಾರೆನು. ನಾನು ನಿನ್ನೊಡನೆ ವನವಾಸ ಮಾಡುವ ಹಾಗೆ ಅಪ್ಪಣೆಯನ್ನು ಕೊಡು. ಅಪ್ಪಣೆ ಕೊಡದಿದ್ದರೆ ನಾನು ಈ ರಥ ಸಹಿತವಾಗಿ ಅಗ್ನಿ ಪ್ರವೇಶ ಮಾಡುವೆನು. ನನ್ನ ವನವಾಸಕ್ಕೆ ವಿಘ್ನ ಮಾಡುವವರೊಡನೆ ರಥಾರೂಢನಾಗಿ ಯುದ್ಧವನ್ನು ಮಾಡುವೆನು. ನಾನು ನಿನ್ನ ನಿಮಿತ್ತವಾಗಿ ರಥದ ಮೇಲೆ ಬಂದೆನು. ಈಗಲೂ ನಿನ್ನ ನಿಮಿತ್ತವಾಗಿ ವನವಾಸ ಮಾಡುವೆನು. ನನಗೆ ವನವಾಸ ಮಾಡುವುದಕ್ಕೆ ಅಪ್ಪಣೆ ಕೊಡು. ನಿನ್ನ ಮೇಲಿನ ಸ್ನೇಹದಿಂದ ನಿನ್ನ ಸಹವಾಸವನ್ನು ಬಯಸುತ್ತಿದ್ದೇನೆ. ಈ ರಥಕ್ಕೆ ಕಟ್ಟಿರುವ ಕುದುರೆಗಳು ನಿನ್ನ ಸೇವೆಯನ್ನು ಮಾಡಿಕೊಂಡಿದ್ದು ಉತ್ತಮವಾದ ಸದ್ಗತಿಯನ್ನು ಪಡೆಯಲಿ. ನಾನು ನಿನ್ನ ಆಜ್ಞೆಯನ್ನು ಶಿರಸ ವಹಿಸಿಕೊಂಡು ನಿನ್ನ ಸೇವೆಯನ್ನು ಮಾಡಿಕೊಂಡು ಸುಖದಿಂದ ಇರುತ್ತೇನೆ. ದೇವಲೋಕವನ್ನಾದರೂ ಬಿಡುವೆನಲ್ಲದೆ ನೀನಿಲ್ಲದ ಅಯೋಧ್ಯ ಪಟ್ಟಣಕ್ಕೆ ಹೋಗಲಾರೆನು. ಲೋಕದಲ್ಲಿ ಪಾಪವನ್ನು ಮಾಡಿದವರಿಗೆ ಸ್ವರ್ಗಲೋಕದಲ್ಲಿ ಇರುವುದಕ್ಕೆ ಹೇಗೆ ಅಧಿಕಾರವಿಲ್ಲವೋ ಆ ರೀತಿಯಲ್ಲಿ ನನಗೆ ನೀನಿಲ್ಲದೆ ಅಯೋಧ್ಯ ಪಟ್ಟಣದಲ್ಲಿ ಇರುವುದಕ್ಕೆ ಅಧಿಕಾರವಿಲ್ಲ. ನಿನ್ನ ಕೂಡ ವನವಾಸ ಮಾಡಿಕೊಂಡಿದ್ದರೆ 14 ವರುಷಗಳು ಒಂದು ನಿಮಿಷದಂತೆ ಕಳೆದು ಹೋಗುವವು. ಅಲ್ಲದಿದ್ದರೆ 14 ವರುಷಗಳು ಒಂದಕ್ಕೆ 100 ಮಡಿಯಾಗಿ ಕಳೆಯುವವು. ಭೃತ್ಯದಲ್ಲಿ ಪ್ರೀತಿಯುಳ್ಳ ನೀನು ನಿನ್ನ ಭಕ್ತನಾಗಿ ಭೃತ್ಯನಾಗಿರುವ ನನ್ನನ್ನು ಬಿಟ್ಟು ಹೋಗುವುದು ಉಚಿತವಲ್ಲ ಎಂದು ಅತ್ಯಂತ ದೈನ್ಯೋಕ್ತಿಯಿಂದ ನುಡಿದನು. ಭಕ್ತವತ್ಸಲನಾದ ಶ್ರೀರಾಮನು, ಸುಮಂತ್ರ, ನೀನು ಸ್ವಾಮಿ ಭಕ್ತನು, ನಿನ್ನ ಮಹಿಮೆಯನ್ನು ಬಲ್ಲೆನು. ನಿನ್ನನ್ನು ಒಂದು ಕಾರ್ಯಕ್ಕಾಗಿ ಅಯೋಧ್ಯ ಪಟ್ಟಣಕ್ಕೆ ಕಳುಹಿಸುತ್ತಿರುವೆ. ನೀನು ನನ್ನನ್ನು ಬಿಟ್ಟು ಅಯೋಧ್ಯ ಪಟ್ಟಣಕ್ಕೆ ಹೋದರೆ ನಿನ್ನನ್ನು ಕಂಡು ನಮ್ಮ ಕಿರಿಯ ತಾಯಿ ಕೈಕೇಯಿ ದೇವಿಯು ನಾನು ನಿಜವಾಗಿ ವನಕ್ಕೆ ಹೋದೆನೆಂದು ನಿಶ್ಚಯಿಸಿ ಮನಸ್ಸಿನಲ್ಲಿ ಸಂತೋಷ ಪಡುವಳು. ಅಲ್ಲದಿದ್ದರೆ ಧರ್ಮಿಷ್ಠನಾದ ದಶರಥರಾಯನು ಸತ್ಯವಾದಿಯಲ್ಲವೆಂದು ಸಂಶಯ ಪಡುವಳು. ಇದೇ ನನಗೆ ನೀನು ಮಾಡುವ ಪ್ರಧಾನ ಕಾರ್ಯ. ಭರತನಿಗೆ ಪಟ್ಟಾಭಿಷೇಕವಾದರೆ ಕೈಕೇಯಿ ದೇವಿಯು ಆ ರಾಜ್ಯಾಧಿಪತ್ಯವು ತನಗೆ ಆದಂತೆ ಸಂತೋಷ ಪಡುವಳು. ಆದ್ದರಿಂದ ನೀನು ನನಗೂ ದಶರಥರಾಯನಿಗೂ ಪ್ರೀತಿಯನ್ನು ಉಂಟು ಮಾಡುವುದಕ್ಕಾಗಿ ಅಯೋಧ್ಯ ಪಟ್ಟಣಕ್ಕೆ ಹೋಗು. ನಾನು ಹೇಳಿದ ಮಾತುಗಳನ್ನು ಹಾಗೆ ಹಾಗೆಯೇ ಹೇಳು ಎಂದು ಅನೇಕ ಮಧುರ ವಚನಗಳಿಂದ ಸಂತವಿಟ್ಟನು. ಅನಂತರ ಗುಹನನ್ನು ಕುರಿತು ಅಭಿಪ್ರಾಯ ಗರ್ಭಿತವಾದ ಮಾತುಗಳಿಂದ, ಎಲೈ ಗುಹನೆ, ಇನ್ನು ಮೇಲೆ ನಾವು ಇಲ್ಲಿ ಇರಬಾರದು. ನಮಗೆ ಬಹುಜನರೊಡನೆ ವನವಾಸವು ಯೋಗ್ಯವಲ್ಲ. ನಮಗೆ ಋಷ್ಯಾಶ್ರಮವೇ ವಿಧಿ. ನಮ್ಮ ತಂದೆಯಾದ ದಶರಥರಾಯನು ಆಜ್ಞಾಪಿಸಿದ ರೀತಿಯಲ್ಲಿ ಜಟೆಗಳನ್ನು ನಿರ್ಮಿಸಿ ಸೀತಾಲಕ್ಷ್ಮಣ ಸಹಿತನಾಗಿ ವನಾಂತರಕ್ಕೆ ಹೋಗುತ್ತೇನೆ. ಆ ಜಟೆಗಳನ್ನು ಕಟ್ಟಿಕೊಳ್ಳುವುದಕ್ಕಾಗಿ ನೀನು ಆಲದ ಹಾಲನ್ನು ತರಿಸಿಕೊಡು ಎಂದು ನುಡಿದನು. ಗುಹನು ಶೀಘ್ರದಲ್ಲಿ ಆಲದ ಹಾಲನ್ನು ತರಿಸಿಕೊಡಲು ಲಕ್ಷ್ಮಣನು ತನಗೂ ಶ್ರೀರಾಮನಿಗೂ ಜಟೆಗಳನ್ನು ನಿರ್ಮಿಸಿದನು. ಆಗ ರಾಮಲಕ್ಷ್ಮಣರಿಬ್ಬರು ಜಟಾಧಾರಿಗಳಾಗಿ ಋಷಿಗಳಿಗೆ ಸಮಾನವಾಗಿ ಒಪ್ಪುತ್ತಿದ್ದರು. ಹೀಗೆ ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಋಷಿಮಾರ್ಗವನ್ನು ಕೈಗೊಂಡನು. ಆಮೇಲೆ ತನ್ನ ಪ್ರಿಯ ಸಖನಾದ ಗುಹನಿಗೆ ಎಚ್ಚರಿಕೆಯಿಂದ ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿರ ಹೇಳಿ ನಾವೆಯನ್ನು ನೋಡಿ ಗಂಗೆಯನ್ನು ದಾಟಲು ಇಚ್ಛೆಯುಳ್ಳವನಾದನು. ಮೊದಲು ಲಕ್ಷ್ಮಣನು ನಾವೆಯ ಮೇಲೆ ಸೀತಾದೇವಿಯನ್ನು ಮೆಲ್ಲಗೆ ಹತ್ತಿಸಿ ತಾನು ಹತ್ತಿದನು. ಅನಂತರ ರಾಮನು ನಾವೆಯನ್ನೇರಿ ತನ್ನ ಇಷ್ಟದೇವತಾಕವಾದ ಮಂತ್ರವನ್ನು ಜಪಿಸಿ ಧ್ಯಾನವನ್ನು ಮಾಡಿಕೊಂಡು ಸೀತಾ ಲಕ್ಷ್ಮಣ ಸಮೇತನಾಗಿ ನಾವೆಯ ಮೇಲೆ ಹೋಗುತ್ತಿದ್ದನು. ಆಗ ಸುಮಂತ್ರನು ರಾಮ ಲಕ್ಷ್ಮಣ ಸೀತಾದೇವಿಯರಿಗೆ ನಮಸ್ಕಾರವನ್ನು ಮಾಡಿ ಹಿಂತಿರುಗಲು ನಿಶ್ಚಯಿಸಿದನು. ಗುಹನು ಶ್ರೀರಾಮನಿಗೆ ನಮಸ್ಕಾರವನ್ನು ಮಾಡಿ ತನ್ನ ಬಲ ಸಮೇತನಾಗಿ ತನ್ನ ಪಟ್ಟಣಕ್ಕೆ ತೆರಳಿದನು. ಆಮೇಲೆ ಶ್ರೀರಾಮನು ನಾವೆಯನ್ನು ನಡೆಯಿಸುವ ಅಂಬಿಗನನ್ನು ಶೀಘ್ರದಲ್ಲಿ ನಡೆಯಿಸ ಹೇಳಲು ಆತನು ಹುಟ್ಟುಗಳಿಂದ ನಾವೆಯನ್ನು ಅತಿವೇಗದಿಂದ ನಡೆಯಿಸುತ್ತಿದ್ದನು.
ಆ ಸಮಯದಲ್ಲಿ ಸೀತಾದೇವಿಯು ಗಂಗಾ ಮಧ್ಯದಲ್ಲಿ ಕೈಮುಗಿದುಕೊಂಡು ಗಂಗಾದೇವಿಯನ್ನು ಕುರಿತು, ಎಲವು ಗಂಗಾದೇವಿಯೇ, ಮಹಾತ್ಮನಾದ ದಶರಥ ರಾಯನ ಕುಮಾರನಾದ ಶ್ರೀರಾಮನು ತನ್ನ ತಂದೆಯ ವಾಕ್ಯವನ್ನು ಪರಿಪಾಲಿಸಬೇಕೆಂದು ಈ ವನಕ್ಕೆ ಬಂದನು. ಈ ವನದಲ್ಲಿ 14 ವರುಷಗಳು ಸಂಚರಿಸಿಕೊಂಡಿರಬೇಕು. ಈ ಸ್ವಾಮಿಯನ್ನು ನೀನು ರಕ್ಷಿಸು. 14 ವರುಷಗಳೆಂಬ ಮಿತಿ ತೀರಿದ ಮೇಲೆ ದಶರಥ ರಾಯನ ಕುಮಾರನು ಲಕ್ಷ್ಮಣ ಸಮೇತನಾಗಿ ತಿರುಗಿ ಬರುವನು. ಆತನ ಕೂಡ ನಾನು ಕ್ಷೇಮದಿಂದ ತಿರುಗಿ ಬಂದರೆ ಸಮಸ್ತ ಇಷ್ಟಾರ್ಥವನ್ನು ಕೊಡುವ ನಿನ್ನ ದರ್ಶನವನ್ನು ಪುನಃ ಮಾಡುವೆನು. ನೀನು ಪ್ರಸನ್ನಳಾದರೆ ಸಮಸ್ತ ಇಷ್ಟಾರ್ಥಗಳನ್ನು ಕೊಡುವುದಕ್ಕೆ ಸಮರ್ಥಳು. ನೀನು ಸಮುದ್ರ ರಾಜನ ಪಟ್ಟದ ರಾಣಿ. ಗಂಗಾದೇವಿ, ನಿನಗೆ ನಮಸ್ಕಾರ ಮಾಡಿ ಬೇಡಿಕೊಳ್ಳುತ್ತೇನೆ. ದಶರಥ ರಾಯನ ಕುಮಾರನಾಗಿ ಪುರುಷೋತ್ತಮನಾದ ಶ್ರೀರಾಮನು ಕ್ಷೇಮದಿಂದ ತಿರುಗಿ ಬಂದರೆ ನಿನ್ನ ಪ್ರೀತ್ಯರ್ಥವಾಗಿ 1000 ಗೋದಾನಗಳನ್ನು ಬ್ರಾಹ್ಮಣರಿಗೆ ಕೊಡುವೆನು. ಅನೇಕ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸುವೆನು. ಮತ್ತು ನಿನಗೆ ಸಂತೋಷವಾಗುವ ಮರ್ಯಾದೆಯಲ್ಲಿ 1000 ಸುರಾ ಘಟಗಳನ್ನು, ಅನೇಕ ಮಾಂಸೋಪಹಾರಗಳನ್ನು ಬಲಿಯಾಗಿ ಕೊಡುವೆನು. ನಿನ್ನ ತೀರದಲ್ಲಿರುವ ದೇವತೆಗಳಿಗೆ ಅಭಿಷೇಕ ನೈವೇದ್ಯಗಳನ್ನು ಮಾಡಿಸುವೆನು. ನೀನು ಪ್ರಸನ್ನಳಾಗಿ ದಶರಥರಾಯನ ಕುಮಾರನನ್ನು ಸುಖದಿಂದ ತಿರುಗಿ ಬರುವಂತೆ ಕೃಪೆ ಮಾಡು ಎಂದು ಪ್ರಾರ್ಥಿಸಿದಳು. ಆ ಬಳಿಕ ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ಗಂಗಾ ತೀರವನ್ನು ಸೇರಿ ನಾವೆಯನ್ನು ಕಳುಹಿಸಿ ಲಕ್ಷ್ಮಣನ ಮುಖವನ್ನು ನೋಡಿ, ಎಲೈ ಲಕ್ಷ್ಮಣ, ಈ ನಿರ್ಜನ ಪ್ರದೇಶದಲ್ಲಿ ಅವಶ್ಯವಾಗಿ ಸೀತಾದೇವಿಯನ್ನು ನಾವು ರಕ್ಷಿಸಬೇಕು. ನೀನು ಮುಂದೆ ನಡೆ, ನಿನ್ನ ಹಿಂದೆ ಸೀತೆಯು ನಡೆಯಲಿ. ಆಕೆಯ ಹಿಂದುಗಡೆಯಲ್ಲಿ ನಿಮ್ಮಿಬ್ಬರನ್ನು ರಕ್ಷಿಸಿಕೊಂಡು ನಾನು ಬರುತ್ತೇನೆ. ಹೀಗೆ ನಾವಿಬ್ಬರೂ ಅನ್ಯೋನ್ಯವಾಗಿ ಸೀತಾದೇವಿಯನ್ನು ರಕ್ಷಿಸಿಕೊಂಡು ಹೋಗೋಣ. ಸೀತಾದೇವಿಯು ವನವಾಸ ದುಃಖಗಳನ್ನು ಇನ್ನು ಕಾಣುವಳು. ಈ ಪ್ರದೇಶವು ಜನರಹಿತವಾದದ್ದು. ಇಲ್ಲಿ ಗದ್ದೆ, ತೋಟ, ತೋಪುಗಳೇನೂ ಇಲ್ಲ. ಎಲ್ಲಿ ನೋಡಿದರೂ ಹಳ್ಳ ತಿಟ್ಟುಗಳಾಗಿ ಸಂಚರಿಸುವುದಕ್ಕೆ ಕಷ್ಟವಾಗಿದೆ. ಆದ್ದರಿಂದ ಸಾವಧಾನವಾಗಿ ಮುಂದೆ ನಡೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಲಕ್ಷ್ಮಣನು ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಮುಂದೆ ನಡೆದನು. ಆತನ ಹಿಂದೆ ಸೀತಾದೇವಿಯು ನಡೆದಳು. ಶ್ರೀರಾಮನು ಅವರಿಬ್ಬರ ಹಿಂದೆ ಗಂಗಾ ತೀರದಲ್ಲಿ ಹೋಗುತ್ತಿರಲು ಸುಮಂತ್ರನು ತನ್ನ ದೃಷ್ಟಿ ಗೋಚರವಾಗುವ ಪರ್ಯಂತ ದೃಷ್ಟಿಸಿ ನೋಡಿ ಅವರು ಕಣ್ಣು ಮರೆಯಾಗಲು ಅತ್ಯಂತ ವ್ಯಥೆಯಿಂದ ಕಣ್ಣೀರು ಬಿಟ್ಟು ಹಂಬಲಿಸುತ್ತಿದ್ದನು.
ತಪಸ್ವಿಯಾದ ಶ್ರೀರಾಮನು ಗಂಗಾ ತೀರವನ್ನು ದಾಟಿ ಮುಂದೆ ಅನೇಕ ಸಂಪತ್ತುಗಳಿಂದ ಕೂಡಿದ ವತ್ಸದೇಶವನ್ನು ಸೇರಿದನು. ಅವರೆಲ್ಲರೂ ಮುಂದೆ ಪ್ರಯಾಣ ಮಾಡಿದ ಮೇಲೆ ರಾಮ ಲಕ್ಷ್ಮಣರು ಅರಣ್ಯದಲ್ಲಿ ಸಂಚರಿಸುತ್ತಿದ್ದ ಕಾಡು ಹಂದಿಗಳು, ಹುಲ್ಲೆ, ಕೃಷ್ಣಸಾರಗಳೆಂಬ ಮೃಗಗಳನ್ನು ಕೊಂದು ಅವುಗಳ ಮಾಂಸವನ್ನು ತೆಗೆದುಕೊಂಡು ಸಾಯಂಕಾಲ ಸಮಯದಲ್ಲಿ ಒಂದು ಮರದಡಿಯನ್ನು ಸೇರಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.